ಇದೇ ನೋಡಿ ದೇವಸ್ಥಾನ ಮುಂಭಾಗ. ಇದೇ ತಿಂಗಳು 30, 31 ಮತ್ತು ಮುಂದಿನ ತಿಂಗಳು 1ನೇ ತಾರೀಕು ಮತ್ತು 2ನೇ ತಾರೀಕು ಸತತ 4 ದಿನಗಳ ಕಾಲ ದೇವಸ್ಥಾನ ಉದ್ಘಾಟನೆ ಇದೆ. ತಪ್ಪದೆ ಎಲ್ಲರೂ ಬನ್ನಿ. ಇದು ಒಳಭಾಗದ ಗರ್ಭಗುಡಿ. ಇನ್ನೂ ಡೋರ್ ಓಪನ್ ಮಾಡಿಲ್ಲ, ಆಮೇಲೆ ಮಾಡ್ತಾರೆ ದೇವಸ್ಥಾನ ಓಪನ್ ಆದಾಗ. ದೇವಸ್ಥಾನ ಫುಲ್ ಕಂಪ್ಲೀಟಾಗಿ ಕಲ್ಲಿಂದನೇ, ಯಾವುದೇ ರೀತಿ ಇಟ್ಟಿಗೆ ಬಳಸಿಲ್ಲ. ಇಲ್ಲಿ ನೋಡ್ಬೋದು, ಎಲ್ಲ ಕಲ್ಲಿಂದನೇ ಕೆತ್ತನೆ ಮಾಡಿಸಿದ್ದಾರೆ. ದೇವಸ್ಥಾನ ಗರ್ಭಗುಡಿ ನೋಡಿ, ಫುಲ್ ಸಂಪೂರ್ಣವಾಗಿ ಕಲ್ಲಿಂದನೇ ಇದೆ. ಇದನ್ನು ನೋಡಿದ್ರೆ ಇಷ್ಟು ದಿನ ಹಂಪಿ ಪಟ್ಟದಕಲ್ಲ ಕಡೆ ನೋಡ್ತಾಯಿದ್ರಿ ಕಲ್ಲಲ್ಲಿ. ಈಗ ನೋಡಿ, ಇದು ದೇವಸ್ಥಾನ ಹಿಂದೆ ಹಿಂಭಾಗ. ಇವಾಗ ಇಷ್ಟು ಖಾಲಿ ಇದೆ. ದೇವಸ್ಥಾನ ಓಪನ್ ಆದಮೇಲೆ ಇಷ್ಟು ಖಾಲಿ ಇರಲ್ಲ. ಎಲ್ಲ ಫುಲ್ಲು ಬಣ್ಣ ಹೊಡೆಸಿ ಜನ ಎಲ್ಲ ಇಲ್ಲಿ ಕುಂಕುಮ ಹಚ್ಚಿ, ಹೂವು ಹಚ್ಚಿ, ಕೈ ಮುಟ್ಟಿ ಗರ್ಭಗುಡಿ ಹಿಂದೆ ಪೂಜೆ ಮಾಡಿ ಮಾಡಿ ಇಲ್ಲಿ ಅವರ ಹಸ್ತ ಹಾಕಿರ್ತಾರೆ. ನೋಡಿ ಹಿಂಗೆ ದೇವಸ್ಥಾನ ರೈಟ್ ಸೈಡು ಎಷ್ಟು ಕಂಬಗಳೈತೆ. ಒಟ್ಟು 42 ಕಂಬಗಳಿದೆ. ಮತ್ತು ಅಲ್ಲಿ ಬೇರೆ ಇದೆ ಹೊರಗಡೆ, ಅಲ್ಲಿ ಬೇರೆ ಕಂಬಗಳಿದೆ. ಎಲ್ಲ ಸಂಪೂರ್ಣವಾಗಿ ಕಲ್ಲಿಂದನೇ ಮಾಡಿದ್ದಾರೆ. ಸತತ ಒಂದು 4-5 ವರ್ಷದಿಂದನೇ ದೇವಸ್ಥಾನ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ದೇವಸ್ಥಾನದ ಮುಖ್ಯ ಗರುಡಗಂಬ, ದೇವಸ್ಥಾನದ ಮುಂಭಾಗದಲ್ಲಿರುವಂಥದ್ದು. ಇದು ದೇವಸ್ಥಾನ ಹೊರಭಾಗ, ರೈಟ್ ಸೈಡ್ ಅಂದರೆ ಬಲಭಾಗದಲ್ಲಿ ಇರುವಂಥದ್ದು. ಸೈಡ್ ವ್ಯೂ ನೋಡ್ಕೊಳ್ಳಿ, ಫುಲ್ ಎಲ್ಲ ಮಣ್ಣಿದೆ. ಅಂದರೆ ಅಲ್ಲಿವರೆಗೂ ರೋಡ್ ಇತ್ತು, ಲೆವೆಲ್ ಇತ್ತು. ಕೆಳಭಾಗದಲ್ಲಿ ಭೂಮಿ ಸಿದ್ದೇಶ್ವರನ ದೇವರ ಹೆಸರಿರೋ ಕಾರಣ ಇದನ್ನು ಕೆಳಭಾಗದಲ್ಲಿ ಕಟ್ಟಿದ್ದಾರೆ. ಅವರು ಆಚೆ ಎಂಟ್ರಿ ಕೊಡ್ತಾರೆ, ನಾಚ್ಕೊಳ್ತವ್ರೆ. ಇದು ಹಿಂದೆಗಡೆಯಿಂದ ಎಲ್ಲೋ ಕಿರಣ್ ಎಂಬ ಶಬ್ದ ಕೇಳಿಸ್ತಾ ಇದೆ. ವಿಡಿಯೋ ಝೂಮ್ ಮಾಡಿ ನೋಡಿದ್ರೆ ನಮ್ಮ ಸಚಿನ್, ಮೊತ್ತಲ್ಲಿ ಸಚಿನ್ ಅವ್ರು ಕೂಗ್ತಾ ಇದ್ದಾರೆ. ಹೋಗೋಣ ಬನ್ನಿ. ಸಚಿನ್ ಅವ್ರು ಅಂತ ಕೂಗಿದ್ರೆ ಪಂಚ ಹುಡ್ಕೋತಿದ್ದೀನಿ ಕಿರಣ್ ಅಂತ ಹೇಳ್ತಾರೆ. ಹತ್ರ ಹೋಗೋಣ.
ಶ್ರೀ ಭೂಮಿಸಿದ್ದೇಶ್ವರ ದೇವಸ್ಥಾನ, ಸಂತೆಕಸಲಗೆರೆ, ಮಂಡ್ಯ ತಾಲೂಕು. ಈ ದೇವಸ್ಥಾನವು ತುಂಬ ಪುರಾತನವಾದಂಥ ದೇವಸ್ಥಾನವಾಗಿದ್ದು, ತುಂಬ ಕಡಿಮೆ ಪ್ರಮಾಣದ, ಚಿಕ್ಕ ಪ್ರಮಾಣದಲ್ಲಿದ್ದಂಥ ಈ ಒಂದು ದೇವಸ್ಥಾನವನ್ನು ಕಳೆದ 5 ವರ್ಷಗಳಿಂದ ಪುನರ್ ನಿರ್ಮಾಣ ಮಾಡಲು ಕಂಕಣ ತೊಟ್ಟು ಸುಮಾರು 5.5ರಿಂದ 6 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಬರೀ ಕಲ್ಲಿನಿಂದಲೇ ನಿರ್ಮಾಣ ಮಾಡಿ ಈ ಒಂದು ದೇವಸ್ಥಾನವನ್ನು ಈಗ ಮಹಾಮಸ್ ಅಭಿಷೇಕ ಮತ್ತು ಪುನಃಸ್ಥಾಪನಾ ಕಾರ್ಯಕ್ರಮವನ್ನು ದಿನಾಂಕ 31, 1 ಮತ್ತು 2ನೇ ತಾರೀಕಿನಂದು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಗಳಲ್ಲಿ 2ನೇ ತಾರೀಕಿನಂದು ಸುಮಾರು ಸುತ್ತಮುತ್ತಲಿನ ಸುಮಾರು 100ಕ್ಕೂ ಹೆಚ್ಚು ಗ್ರಾಮಗಳಿಂದ 1 ಲಕ್ಷಕ್ಕೂ ಹೆಚ್ಚು ಜನಗಳು ಬರುವ ನಿರೀಕ್ಷೆ ಇದ್ದು, ಆ ಎಲ್ಲ ಜನಗಳಿಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ತಾವುಗಳೆಲ್ಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತೇವೆ.
ಶ್ರೀ ಚೌಡೇಶ್ವರಿ ದೇವಸ್ಥಾನದಿಂದ ವಿಗ್ರಹಗಳು ಮತ್ತು ಗಂಗೆ ತರುವುದರ ಮುಖಾಂತರ ಶ್ರೀ ಭೂಮಿಸಿದ್ದೇಶ್ವರ ಸನ್ನಿಧಿಗೆ ಬಂದು ಪೂಜಾ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. 31ನೇ ತಾರೀಕು ಹೋಮ ಹವನಗಳು ನಡೀತದೆ. 1ನೇ ತಾರೀಕು ಮತ್ತೆ ಕಳಸ ಪ್ರತಿಷ್ಠಾಪನೆ ಅಥವಾ ಉದ್ಘಾಟನೆ ನಡೀತದೆ. 2ನೇ ತಾರೀಕು ಮಹಾಮಂಗಳಾರತಿ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಚುಂಚನಗಿರಿಯ ಇವರು ನಿರ್ಮಲಾನಂದ ಸ್ವಾಮೀಜಿಯವರು ಮತ್ತು ನಿಶ್ಚಲಾನಂದ ಸ್ವಾಮೀಜಿಯವರು, ಶ್ರೀ ಶ್ರೀನಿವಾಸ ರಾಘವನ್ ಅವರು ಹಾಗೂ ನಮ್ಮ ಈ ಒಂದು ದೇವಸ್ಥಾನದ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಮತ್ತು ಭಕ್ತಾದಿಗಳು ಒಂದು ಲಕ್ಷಾಂತರ ಜನ ಸಂಖ್ಯೆಯ ಜನರು ಸೇರ್ತಾರೆ ಅಂತೇಳಿ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸೋ ಈ ಒಂದು ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಲಿಕ್ಕೆ ತಾವೆಲ್ಲ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.